ಪಾಕಿಸ್ತಾನ್ ಜಿಂದಾಬಾದ್ ಹೇಳಿ ಘೋಷಣೆ ಕೂಗ್ತಕ್ಕಂಥ ದೇಶದ್ರೋಹಿಗಳನ್ನು ಕೂಡ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ ಇಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಿಂದ ರಾಜ್ಯದ ದೇಶದ ಜನ ಇನ್ನೇನು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಒಂದು ಕಡೆ ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ದುರ್ಘಟನೆ ಬಗ್ಗೆ ಇಡೀ ಜಗತ್ತಿನಾದ್ಯಂತ ಖಂಡನೆ ಮಾಡಿದ್ದಾರೆ ದೇಶದಲ್ಲೂ ಕೂಡ ಎಲ್ಲರೂ ಕೂಡ ಇದನ್ನು ಖಂಡನೆ ಮಾಡಿದ್ದಾರೆ ಮತ್ತು ಈ ಒಂದು ಪ್ರತಿಕಾರವನ್ನು ತೆಗೆದುಕೊಳ್ಳೇಬೇಕು ಪಾಕಿಸ್ತಾನದ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಬೇಕು ಅನ್ನುವ ಅಪೇಕ್ಷೆ ದೇಶದ ಜನತೆಯದು ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂಥ ಹೇಳಿಕೆಯನ್ನು ನೀಡ್ತಾರಲ್ಲ ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಬಾರ್ದು ಮೂರ್ಖತನದ ಮೂರ್ಖತನದೊಂದು ಹೇಳಿಕೆ ನೀಡ್ತಾರೆ ಅಂತ ಹೇಳಿದ್ರೆ ದುರ್ದೈವ ಇದು ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವ್ರಿಗೆ ಆಗ್ರಹ ಮಾಡ್ತಾನೆ ತತ್ಕ್ಷಣ ನಾವು ದೇಶದ ಜನತೆಯ ಕ್ಷಮೆಯನ್ನು ಕೇಳಬೇಕು ನಿಮ್ಮ ನಡವಳಿಕೆ ನೋಡಿದರೆ ಎಲ್ಲೋ ಒಂದು ಕಡೆ ನಿಮ್ಮ ಅಲ್ಪಸಂಖ್ಯಾತರ ಓಲೈಕೆ ದೇಶದ್ರೋಹಿಗಳನ್ನು ಪಕ್ಕದಲ್ಲೇ ನೆಲೆಕೊಂಡು ಓಡಾಡ್ತಕ್ಕಂಥದ್ದು ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯ ಹೆಸರಲ್ಲಿ ಇನ್ನೊಂದು ಮಸೀದಿ ಕಟ್ಟಿದ್ರು ಕೂಡ ಆಶ್ಚರ್ಯ ಇಲ್ಲ ಈ ರೀತಿ ನಡವಳಿಕೆ ದೇಶದ ಪ್ರತಿಯೊಬ್ಬರು ಕೂಡ ಖಂಡನೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯವರ ನಡವಳಿಕೆ ಬಗ್ಗೆ ಚರ್ಚೆ ಅದಕ್ಕೆ ಹೇಳಿದಲ್ರಿ ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯಕ್ಕೆ ನಮ್ಮ ದೇವಸ್ಥಾನ ಆದರೆ ದೇವ್ ಸಿದ್ದರಾಮಯ್ಯ ದೇವಸ್ಥಾನ ಕಟ್ಟಿಸ್ತಾರೆ ಅಂತ ಹೇಳ್ತಾ ಇದ್ದೆ ಪಾಕಿಸ್ತಾನ ಪರವಾಗಿ ಮಾತನಾಡಿರೋದ್ರಿಂದ ಒಂದು ರೀತಿ ಸಿದ್ದರಾಮಯ್ಯರ ನಡವಳಿಕೆನೂ ಕೂಡ ದೇಶ ವಿರೋಧಿ ನಡವಳಿಕೆನೇ ಇವ್ರದ್ದು ಇವರ ಹೇಳಿಕೆಯಿಂದ ಪಾಕಿಸ್ತಾನದಲ್ಲಿ ಇವತ್ತು ಪಟಾಕಿ ಸಿಡಿಸ್ತಾರೆ ಸಂಭ್ರಮಾಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯವರು ಸಲ ಒಂದು ಮಸೀದಿ ಕಟ್ಟಿಸಿದ್ರು ಕೂಡ ಆಶ್ಚರ್ಯ ಇಲ್ಲ ಪಾಕಿಸ್ತಾನದಲ್ಲಿ ಈಗಲಾದರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ನೀವು ಮುಖ್ಯಮಂತ್ರಿಗಳು ಅನ್ನೋದನ್ನು ಮರೆತು ಭಾರತೀಯ ಅನ್ನೋದನ್ನು ಕೂಡ ಮರೆತು ಹೇಳಿಕೆಗಳನ್ನೇನು ಕೊಡ್ತಾ ಇದ್ದೀರಿ ಇದು ಖಂಡನೀಯ ಪ್ರಮುಖವಾಗಿ ಹಿಂದೂಗಳನ್ನು ನೋಡಿ ಹೊಡೆದಿದ್ದಾರೆ ಚರ್ಚೆ ಆಗಿತ್ತು ಅಲ್ಲಿ ದಾಳಿಗೊಳಗಾದ ಕುಟುಂಬಗಳು ಯಾವ ಕುಟುಂಬದವರು ದಾಳಿಗೊಳಗಾಗಿರ್ತಕ್ಕಂಥ ಕುಟುಂಬದ ಸದಸ್ಯರು ಅವರೇ ಹೇಳಿಕೆಯನ್ನು ನೀಡಿದ್ದಾರೆ ಹಿಂದೂಗಳು ಹೌದೋ ಅಲ್ವೋ ಅಂತೇಳಿ ಬಿಟ್ಟು ಹೇಳಿಕೆನ ಕೊಡ್ತಾರೆ ಆ ಸಿದ್ದರಾಮಯ್ಯ ಸಚಿವ ಸಂಪುಟ ಸದಸ್ಯರುಗಳು ಬಿಟ್ಟು ಹೇಳಿಕೆನ ಕೊಡ್ತಾರೆ ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು ಇಡೀ ದೇಶ ಒಕ್ಕರಳಿನಿಂದ ಇವತ್ತು ಪಾಕಿಸ್ತಾನದ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಬೇಕು ಮಟ್ಟ ಹಾಕಬೇಕು ಅಂಥೇಳಿ ಈ ಒಂದು ವಾತಾವರಣ ಇಡೀ ದೇಶದಲ್ಲಿದ್ದಾಗ ಅಲ್ಲಿ ಈ ರೀತಿ ಹೇಳಿಕೆಗಳನ್ನು ನೀಡ್ತಕ್ಕಂಥದ್ದು ಸಿದ್ದರಾಮಯ್ಯನವರು ಅವರು ಸಚಿವ ಸಂಪುಟ ಸದಸ್ಯರು ಈ ರೀತಿ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನೇರವಾಗಿ ಹೇಳ್ತಾನೆ ಇದು ದೇಶದ್ರೋಹಿ ಚಟುವಟಿಕೆನೇ ಇದು ದೇಶದ್ರೋಹಿ ಚಟುವಟಿಕೆ ದೇಶದ ದೇಶದ ವಿರುದ್ಧ ನಿಲುವನ್ನ ಸಿದ್ದರಾಮಯ್ಯವರು ಅವರ ಮಂತ್ರಿಮಂಡಲ ಸದಸ್ಯರು ತಳ್ಕೊಳ್ತಾರೆ ಇಪ್ಪತ್ತು ಜನರಿಗೆ ಆತರ ಮಾಡಿದ್ದಾರೆ ಯಾವ ಕೂಡ ನಂಬೋದಿಲ್ಲ ರೀ ಇವರು ಅಯೋಗ್ಯರಿದ್ದಾರೆ ಕಾಂಗ್ರೆಸ್ನವರು ಯಾವ ತನಿಖೆ ಎನ್ಎ ತನಿಖೆ ಮಾಡ್ಲಿ ಅಥವಾ ಯಾವುದೇ ತನಿಖೆ ಆದರೂ ಕೂಡ ಇದು ಮೋದಿ ಹೇಳಿ ಮಾಡಿಸಿದ್ದು ಅನ್ನೋ ಒಂದು ಮನಸ್ಥಿತಿ ಇವತ್ತು ಕಾಂಗ್ರೆಸ್ನವ್ರದ್ದು ಅಂಥ ಮನಸ್ಥಿತಿಯಲ್ಲೂ ಕಾಂಗ್ರೆಸ್ನಲ್ಲಿ ಇದ್ದಾರೆ ಅವ್ರಿಗೆ ಇಂಥ ವಿಚಾರದಲ್ಲಾದರೂ ಕೂಡ ಇವತ್ತು ಮೋದಿಯವ್ರ ಪರವಾಗಿ ನಿಲ್ಲಬೇಕಾಗಿತ್ತು ದೇಶದ ಪರವಾಗಿ ನಿಲ್ಲಬೇಕಾಗಿತ್ತು ಅದನ್ನು ಬಿಟ್ಟು ಈ ರೀತಿ ಮನಸ್ಸೋ ಇಚ್ಛೆ ಹೇಳಿಕೆಯನ್ನು ನೀಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಈಗಲೂ ಕೂಡ ಕಾಲ ಮಿಂಚಿಲ್ಲ ತತ್ಕ್ಷಣ ದೇಶದ ಜನರ ಮುಂದೆ ಕ್ಷಮೆಯನ್ನು ಕೇಳಬೇಕು ಸಿದ್ದರಾಮಯ್ಯ ಬಂದಿಲ್ಲ ಅಂತ ಹೇಳಿ ಅವರು ಆರೋಪ ಮಾಡಿದ್ದಾರೆ ಚುನಾವಣೆಗೆ ಹೋಗಿದ್ದಾರೆ ಅನ್ನೋ ಚಿಕ್ಕಗಳನ್ನು ಕೂಡ ಇವರು ಟೀಕೆಗಳು ಮಾಡೋದಕ್ಕೆ ಸಮಯ ಸಂದರ್ಭಗಳಿದೆ ಈಗ ಪರಿಸ್ಥಿತಿ ದೇಶದ ಪರವಾಗಿ ಭಾರತದ ಪರವಾಗಿ ಪಾಕಿಸ್ತಾನದ ವಿರುದ್ಧ ಈ ಉಗ್ರಗಾಮಿ ಸಂಘಟನೆಗಳೇನಿದ್ದಾವೆ ಅದರ ವಿರುದ್ಧ ಒಂದು ನಿಲುವನ್ನು ತೆಗೆದುಕೊಳ್ಬೇಕು ಇಡೀ ದೇಶ ಒಂದಾದಾಗ ದೇಶದ ಪರವಾಗಿ ನಿಲ್ಲಬೇಕು ಧನ್ಯವಾದ ಸರ್